ಸುರೇಶ್ ಕುಮಾರ್ ಅವರು, ಅವರಿಗೆ ಹಾರ್ದಿಕವಾದಂತಹ ಸ್ವಾಗತವನ್ನ ಕೋರ್ತಿದ್ದೇನೆ.
ಹಾಕ್ಬಿಟ್ಟೆ, ನನಗೂ ಹಾಕ್ಬಿಟ್ರಿ.
ಹಾಗೂ ವಿಧಾನ ಪರಿಷತ್ ಮುಖ್ಯ ಸಚೇತಕರು ಹಾಗೂ MLC Shri Ravikumar ಅವರಿದ್ದಾರೆ, ಅವರಿಗೂ ಕೂಡ ಹಾರ್ದಿಕ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೂ ರಾಜ್ಯ ವಕ್ತಾರರಾದಂತಹ ಶ್ರೀ ಪ್ರಕಾಶ್ ಶೇಷರಾಘವಾಚಾರ್ಯ ಅವರು ಕೂಡ ಉಪಸ್ಥಿತರಿದ್ದಾರೆ, ಅವರಿಗೂ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಿದ್ದೇನೆ. ಈಗ ಸುರೇಶ್ ಕುಮಾರ್ ಅವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ.
ಎಲ್ಲರೂ ಕೂಡ ನಮಸ್ಕಾರ. ನಾನು ಇತ್ತೀಚೆಗೆ ಯೋಗಿ ಆದಿತ್ಯನಾಥ್ ಅವ್ರದ್ದು ಒಂದು ಭಾಷಣ ನೋಡ್ತಾ ಇದ್ದೆ. ಅವರೊಂದು ಉದಾಹರಣೆ ಕೊಟ್ಟರು. ಮಹಾತ್ಮ ಗಾಂಧಿಯವರು 3 ಕೋತಿಗಳ ಬಗ್ಗೆ ಹೇಳಿದರು. ಒಂದು ಕೋತಿ ನಾನು ಕೆಟ್ಟದ್ದನ್ನು ನೋಡುವುದಿಲ್ಲ, ಇನ್ನೊಂದು ಕೋತಿ ಕೆಟ್ಟದ್ದನ್ನು ಕೇಳುವುದಿಲ್ಲ, ಇನ್ನೊಂದು ಕೋತಿ ಕೆಟ್ಟದ್ದನ್ನು ಮಾತನಾಡುವುದಿಲ್ಲ. ರಾಹುಲ್ ಗಾಂಧಿಯವ್ರದ್ದು 3 ಕೋತಿ ಬೇರೆ ಇದೆ. ಒಳ್ಳೆಯದನ್ನು ನೋಡುವುದಿಲ್ಲ, ಒಳ್ಳೆಯದನ್ನು ಕೇಳುವುದಿಲ್ಲ, ಒಳ್ಳೆಯದನ್ನು ಮಾತನಾಡುವುದಿಲ್ಲ. ಆ ಗಾಂಧಿಗೆ ಈ ಗಾಂಧಿ, ಆ ಗಾಂಧೀಜಿಗೆ ಈ ಗಾಂಧಿಗೆ ಇರೋ ವ್ಯತ್ಯಾಸ ಇದು. ಮೇಲೆ ಗೋಬೆಲ್ಸ್ ವಂಶದವ್ರು ಯಾರಾದರೂ ಇಡೀ ಪ್ರಪಂಚದಲ್ಲಿದ್ರೆ ಅದು ಭಾರತದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಹಿಂದೆ ಬಸವರಾಜ ಬೊಮ್ಮಾಯಿಯವರು ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾಗ 40% ಸರ್ಕಾರ ಅಂತ ಒಂದು ಅಮೋಘ ಸುಳ್ಳನ್ನ ಹೇಳ್ತಾ ಬಂದರು. ಈ ಸರ್ಕಾರ ಬಂದ ಮೇಲೆ ನಾಗಮೋಹನ್ ದಾಸ್ ಕಮಿಷನ್ ಕೂಡ ರಚನೆ ಮಾಡಿದ್ರು. ಈಗ ನನ್ಗೊತ್ತಿರೋ ಪ್ರಕಾರ ಆ ಕಮಿಷನ್ನೇ ಮುಂದುವರಿತಾ ಇಲ್ಲ. ಪೇ CM ಅಂತ ಮಾಡಿದ್ರು. ಏನ್ ಎಲ್ಲಾ ಕಡೆ ಪೋಸ್ಟ್ ಅನ್ಸಿದ್ದು ಅನ್ಸಿದ್ದೆ. ಅದರ ಮುಂದುವರಿದ ಭಾಗ ಈ ವೋಟ್ ಚೋರಿ ಅನ್ನುವ ಒಂದು ಅಪಪ್ರಚಾರ. ಹಿಂದೆ ಇದೇ ನಾಯಕರು ಚೌಕಿದಾರ್ ಚೋರ್ ಹೈ ಅಂತ ಹೇಳಿದರು. ಆಗ ನಮ್ಮ ಇಡೀ ದೇಶದಲ್ಲಿ ಮೈ ಬಿ ಚೌಕಿದಾರ್ ಅಂತ ನಾವೆಲ್ಲರೂ ಕೂಡ ಕ್ಯಾಂಪೇನ್ ಮಾಡಿದ್ವಿ. ಈ ವೋಟ್ ಚೋರಿ ಅನ್ನೋ ಒಂದು ಕಲ್ಪನೆಯ ಜನಕ ಯಾರು ಅನ್ನೋದು ಒಂದು ಪ್ರಶ್ನೆ. ನಮ್ಮ ಪಕ್ಷದ ಬಹಳ ಶ್ರೇಷ್ಠ ನಾಯಕರು, ಇವತ್ತು ಅವ್ರದ್ದು ಜನ್ಮದಿನ ಇವತ್ತು, ಲಾಲಕೃಷ್ಣ ಅಡ್ವಾಣಿಯವರು. ಅವ್ರದ್ದೊಂದು ಬಹಳ ಪ್ರಸಿದ್ಧವಾದ ಒಂದು ಪುಸ್ತಕ ಇದೆ, my country my life ಅಂತ. ನನ್ನ ದೇಶ ನನ್ನ ಬದುಕು ನನ್ನ ಜೀವನ ಅಂತ ಇದೆ.
ಸ್ವಾತಂತ್ರ್ಯ ನಂತರ ಭಾರತದ ರಾಜಕಾರಣ ತಿಳ್ಕೋಬೇಕು ಅಂದ್ರೆ ಆ ಪುಸ್ತಕ ಓದಬೇಕು. ಅದರಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಅಂಶ ಅವರು ಬರೆದಿದ್ದಾರೆ. 1951ರ ಡಿಸೆಂಬರ್ ಇಂದ ಪ್ರಾರಂಭವಾದ 52ನೇ ಮೊದಲ ಸಾರ್ವತ್ರಿಕ ಚುನಾವಣೆ, ಫಸ್ಟ್ ಜನರಲ್ ಎಲೆಕ್ಷನ್, ಆ ಎಲೆಕ್ಷನ್ ಅಲ್ಲೇ ವೋಟ್ ಚೋರಿ ಪ್ರಾರಂಭ ಆಯಿತು. ನಮಗೆಲ್ಲ ಗೊತ್ತಿರಂಗೆ ಮೊದಲನೇ ಎಲೆಕ್ಷನ್ ಯಾವ ಪೊಲಿಟಿಕಲ್ ಪಾರ್ಟಿಗೂ ಸಿಂಬಲ್ ಇರಲಿಲ್ಲ. ಪ್ರತಿಯೊಂದು ಪೋಲಿಂಗ್ ಬೂತ್ ಅಲ್ಲಿ ಬೇರೆ ಬೇರೆ ಬಾಕ್ಸ್ ಇಡ್ತಾ ಇದ್ರು. ಆ ಬಾಕ್ಸ್ಗೆ ಹೆಸರು ಹಾಕ್ತಾ ಇದ್ರು. ಕಾಂಗ್ರೆಸ್, ಜನಸಂಘ, ಸಮಾಜವಾದಿ, ಸ್ವತಂತ್ರ ಪಾರ್ಟಿ, ಹಿಂದೂ ಮಹಾಸಭಾ, ಈ ರೀತಿ ಕಮ್ಯುನಿಸ್ಟ್ ಪಾರ್ಟಿ, ಇದೆಲ್ಲ ಹೆಸರಿಡ್ತಾ ಇದ್ರು. ಮತ್ತೆ ಅವತ್ತು ಲಿಟ್ರಸಿನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ. ವೋಟರ್ಸ್ಗೆಲ್ಲ ಒಂದು ಚೀಟಿ ಕೊಡ್ತಾ ಇದ್ರು. ಅವರ ಚೀಟಿನ ತಮ್ಮ ಬೇಕಾದ ಪಕ್ಷದ ಬಾಕ್ಸ್ನಲ್ಲಿ ಹಾಕಬೇಕು, ವಿತೌಟ್ ಸಿಂಬಲ್. ಆಗ ಬಹಳ ಪ್ರಬಲವಾಗಿದ್ದ ಪಕ್ಷ ಅಂತಂದ್ರೆ ಕಾಂಗ್ರೆಸ್ ಪಕ್ಷ. ಆ ರಾಜಕೀಯ ಪಕ್ಷದ ನಾಯಕರುಗಳು ಏನ್ ಮಾಡ್ತಾ ಇದ್ರು, ಆಚೆ ಹೋಗ್ತಾ ಇದ್ರಲ್ಲ ವೋಟ್ ಹಾಕಕ್ಕೆ, ಫಸ್ಟ್ ಎಲೆಕ್ಷನ್ ಅದು, ಬಹಳ ಜನಕ್ಕೆ ಎಲೆಕ್ಷನ್ ಗೊತ್ತಿರಲಿಲ್ಲ. ಅವ್ರಿಗೆಲ್ಲ ಹೇಳ್ತಾ ಇದ್ರು, ಅಲ್ಲಿ ಚೀಟಿ ಕೊಡ್ತಾರೆ ನಿಮ್ಗೆ, ಆ ಚೀಟಿನ ಬಾಕ್ಸ್ ಅಲ್ಲಿ ಹಾಕದೆ ನೀವು ವಾಪಸ್ ತಗೊಂಬಂದ್ರೆ 1 ರೂಪಾಯಿ ಕೊಡ್ತೀವಿ. 1952ನಲ್ಲಿ 1 ರೂಪಾಯಿ ಬಹಳ ದೊಡ್ಡ ವ್ಯಾಲ್ಯೂ. ಅದಷ್ಟು 16,000 ಅಕ್ಕಿ ಬರ್ತಾ ಇತ್ತು ಅಂತ ಕೇಳಲ್ಪಟ್ಟಿದ್ದೀನಿ. ಸೊ ಒಂದು 25 ಜನ ಬಂದೆಲ್ಲ ಚೀಟಿ ಕೊಟ್ಟ ಮೇಲೆ ಮೆತ್ತು ಹೋಗಿ ತಮ್ಮ ಬೇಕಾದ ಬಾಕ್ಸಲ್ಲಿ ಹಾಕ್ಬಿಟ್ಟು ಬರ್ತಾ ಇದ್ರು. ಇದು ಲಾಲಕೃಷ್ಣ ಅಡ್ವಾಣಿಯವರು ಉಲ್ಲೇಖ ಮಾಡಿರುವ ಒಂದು ರೋಚಕ ಪ್ರಸಂಗ ಇದು. ವೋಟ್ ಚೋರಿ ಶುರುವಾಗಿದ್ದು ಆ ಕಾಲದಲ್ಲಿ. ಎರಡನೇದು ಬಹಳ ದೊಡ್ಡ ದೇಶಕ್ಕೆ ಗೊತ್ತಿರೋ ವೋಟ್ ಚೋರಿ ಆಗಿದ್ದು 1999ನೇ ಇಸ್ವಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ವಿರುದ್ಧ ಒಂದು ನೋ ಕಾನ್ಫಿಡೆನ್ಸ್ ಮೋಷನ್ ತಂದಿದ್ರು. ಆ ನೋ ಕಾನ್ಫಿಡೆನ್ಸ್ ಮೋಷನ್ ಹಿನ್ನೆಲೆ ಅದು ಒಂದು ಬೇರೆ ಭಾಗ. ಆಗ ಒರಿಸ್ಸಾದಲ್ಲಿ ಒಬ್ರು ಮುಖ್ಯಮಂತ್ರಿ ಇದ್ರು, ಗಿರಿಧರ್ ಗೊಮ್ಯಾಂಗೋ ಅಂತ. Giridhar Gomango Orissa chief minister. ಅರೆ ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ಗೆದ್ದಿದ್ರು, ಸಾರಿ ಚೀಫ್ ಮಿನಿಸ್ಟರ್ ಆಗಿ ಗೆದ್ದಿದ್ರು. ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಪಾರ್ಲಿಮೆಂಟ್ ಸೀಟ್ ರಾಜೀನಾಮೆ ಕೊಟ್ಟಿರಲಿಲ್ಲ, ಈ ಚೀಫ್ ಮಿನಿಸ್ಟರ್ ಆಗ್ಬಿಟ್ಟಿದ್ರು.
ಆ ನೋ ಕಾನ್ಫಿಡೆನ್ಸ್ ಮೋಷನ್ಗೆ ಗಿರಿಧರ್ ಗೊಮ್ಯಾಂಗವನ್ನ ಕರೆಸಿ ಅವ್ರ ಹತ್ರ ವೋಟ್ ತಗೊಂಡ ಖ್ಯಾತಿ ಕಾಂಗ್ರೆಸ್ ಪಕ್ಷದ್ದು. ಅಂಡ್ ನಮ್ಗೆಲ್ಲರಿಗೂ ಕೂಡ ಗೊತ್ತು, ವಾಜಪೇಯಿ ಅವರು ಸೋತಿದ್ದು ಒಂದು ವೋಟಿಂದ, ಒನ್ ವೋಟ್. ಆ ಒನ್ ವೋಟೇ ನಮಗೆ 99 ಎಲೆಕ್ಷನ್ ಅಲ್ಲಿ ಕ್ಯಾಂಪೇನ್ ಅಸ್ತ್ರ ಆಯಿತು, ಒನ್ ವೋಟ್ ಅಂತ, ದಯವಿಟ್ಟು ಒಂದು ವೋಟ್ ಕೊಡಿ ಅಂತ. ತೀರಾ ಇತ್ತೀಚೆಗೆ ವೋಟ್ ಚೋರಿ ಅಂತ ನಮಗೆ ಗೊತ್ತಾಗಿದ್ದು ಕಾಂಗ್ರೆಸ್ಸಿನ ಹಿಂದಿನ ರಾಜ್ಯಾಧ್ಯಕ್ಷರಾಗಿದ್ದ ಇವತ್ತಿನ ಗೃಹ ಸಚಿವರಾಗಿರುವ ಡಾಕ್ಟರ್ ಪರಮೇಶ್ವರ್ ಅವರ ಹೇಳಿಕೆ. ಕಾಂಗ್ರೆಸ್ ಇದರಲ್ಲೇ ವೇದಿಕೆಯಲ್ಲಿ ಭಾಷಣ ಮಾಡ್ತಾ ಇರೋದು. ನಿಮ್ಗೆ ಗೊತ್ತಲ್ವಾ, ಈ EVM ಬರಕ್ಕಿಂತ ಮುಂಚೆ ನಾವೇನ್ ಮಾಡ್ತಾ ಇದ್ವು ಅಂತ. ರೂಮಲ್ಲೇ ಕೂತ್ಕೊಂಡು ಗುದ್ದುತ್ತಾ ಇದ್ವು ನಾವು, ಗುದ್ದಿ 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 ಓಟ್ ತಗೋತೀವಿ. ಏನಪ್ಪ ಅಲ್ಲಿ ಮೋಹನ್ ರಾಜ್ಯ ಇಲ್ಲಪ್ಪ ಅಂತ ಅವ್ನು ಇದ್ರಲ್ಲಿ ಎಕ್ಸ್ಪರ್ಟ್ ಅಂತಾರೆ. ಈ ರಾಜ್ಯದ ಗೃಹ ಸಚಿವರು ಹೇಳಿದ್ದಾರೆ. ಓಟ್ ಚೋರಿ ಯಾರು ಮಾಡಿದ್ದು? ಬೇಡ. ಇವತ್ತು ದೂರ ಆಗಿದ್ದಾರೆ, ಮುಂಚೆ ಬಹಳ ಹತ್ರ ಆಗಿದ್ರು, ನನಗೂ ಅವರು ಒಳ್ಳೆ ಸ್ನೇಹಿತರು. CM Ibrahim ಬಹಳ ಅನುಭವಿ ರಾಜಕಾರಣಿ. ಇವತ್ತು ತುರ್ತು ಪರಿಸ್ಥಿತಿ 50 ವರ್ಷ ನಾವು ಆಚರಿಸಿರುವಾಗ ಅವ್ರ ಜೊತೆನೆ 15 ತಿಂಗಳು ನಾ ಇದ್ದೆ. ಬಹಳ ವಾಗ್ಮಿ, ಒಳ್ಳೆ ವಾಗ್ಮಿ, ನಮ್ಮೆಲ್ಲರಿಗಿಂತ ಜಾಸ್ತಿ ಸಂಸ್ಕೃತ ಶ್ಲೋಕ, ಸರ್ವಜ್ಞ, ಬಸವಣ್ಣನ ವಚನ ಎಲ್ಲ ಬರೋ ವ್ಯಕ್ತಿ. ಅವರೊಂದು ಮಾತು ಹೇಳಿದ್ರು, ಬಾದಾಮಿನಲ್ಲಿ ಶ್ರೀ CM ಸಿದ್ದರಾಮಯ್ಯನವರು ಗೆಲ್ಲದ್ರ ಬಗ್ಗೆ ನಮಗೆ ಡೌಟ್ ಬಂದಿತ್ತು. ಅವತ್ತು ಕಾಂಗ್ರೆಸ್ ಅಲ್ಲಿ ಇದ್ರು ಅವರು. ನಮ್ಗನ್ಸುತ್ತ ಒಂದು 3,000 ವೋಟ್ ಶಾರ್ಟೇಜ್ ಬರ್ತಾ ಇದೆ ನಮಗೆ ಅಂತ. ಸೊ ನಾವು ಸಿದ್ದರಾಮಯ್ಯನವ್ರು ಕೇಳ್ಕೊಂಡು ಆ 3,000 ವೋಟು ಕಡಿಮೆ ಆಗೋದನ್ನ ಯಾವ ರೀತಿ ಮಾಡಬೇಕು ಅಂತ ಅಗತ್ಯ ಇದ್ದಷ್ಟು ವೋಟನ್ನ ನಾವು ಪರ್ಚೇಸ್ ಮಾಡಿದ್ವು. ಪರ್ಚೇಸ್ ಮಾಡಿದ ಮೇಲೆ ಸಿದ್ದರಾಮಯ್ಯನವರು ಬಹಳ ನ್ಯಾರೋ ಮಾರ್ಜಿನ್ ಇಂದ, I think 1,700 ಏನೋ ಓಟು, if I am right, ಓಟಿಂದ ಗೆದ್ರು. ಅದಾದ ಮೇಲೆ ಈ 3,000 ಓಟು ಪರ್ಚೇಸ್ ಮಾಡಕ್ಕೆ ದುಡ್ಡು ಖರ್ಚು ಮಾಡಿದ್ವಲ್ಲ, ಆ ಸಾಲವನ್ನು ಕೂಡ ವಾಪಸ್ ತಿಳಿಸಿದ್ವು ಅಂತ CM Ibrahim ಹೇಳಿದ್ದಾರೆ. ಸೊ ಈ ರಾಷ್ಟ್ರದಲ್ಲಿ ವೋಟ್ ಚೋರಿ ಜನಕ, ವೋಟ್ ಚೋರಿ ಪ್ರೇರಕ, ವೋಟ್ ಚೋರಿ ಪ್ರಚೋದಕ ಮತ್ತು ವೋಟ್ ಚೋರಿ ಪರಿಣಿತ ಯಾರಾದ್ರಿದ್ದ ಅದು one and the only Congress party. ಇವತ್ತು ರಾಹುಲ್ ಗಾಂಧಿಯವರು ಅವ್ರಿಗೆ ಗೊತ್ತಾಗ್ತದೆ ಈ ಎಲೆಕ್ಷನ್ ಅಲ್ಲಿ ರಿಸಲ್ಟ್ ಏನ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಎಕ್ಸ್ಪೀರಿಯನ್ಸ್ ಪೊಲಿಟಿಷಿಯನ್. ಈ ಕ್ಯಾಂಪೇನ್ ಹೋದಾಗ ಕಾರ್ಯಕರ್ತರು ಹೇಳೋದು, ಪಬ್ಲಿಕ್ ಮೀಟಿಂಗ್ ಅಲ್ಲಿ ಜನರು ಮೂಡು, ಮತ್ತೆ ಸೋಷಿಯಲ್ ಮೀಡಿಯಾ ಎಲ್ಲ ನೋಡಿರ್ತಾರೆ. ಅದಕ್ಕೆ ಗ್ರೌಂಡ್ ಹೆಂಗ್ ಪ್ರಿಪೇರ್ ಮಾಡೋದು, ವೋಟ್ ಚೋರಿ ಅನ್ನೋದು ಒಂದು ತಂದಿದ್ದಾರೆ.
ವೋಟ್ ಚೋರಿಗೆ ಅವ್ರು ಏನಂತ ಹೇಳೋದು, ಯಾವ್ದು ಹೆಸರಿರ್ಬೇಕೋ ಅವ್ರದ್ದು ಇಲ್ಲ, ಯಾವ್ದು ಇರ್ಬೇಕೋ ಅದೆಲ್ಲಾನು ಕೂಡ ಇದೆ. ಇನ್ನೊಂದು ಬೇಸಿಕ್ ಅವ್ರದ್ದು ವೋಟ್ ಚೋರಿದು ಡೆಫಿನೇಷನ್. ಅದನ್ನ ನಾವು ಕೂಡ ಭಾರತದ ವೋಟರ್ ಲಿಸ್ಟು ಬಹಳ ಪರ್ಫೆಕ್ಟ್ ಅಂತ ಯಾವತ್ತೂ ಕೂಡ ಹೇಳಿಲ್ಲ. ನಾನು ಬಹಳಷ್ಟು ರಾಹುಲ್ ಗಾಂಧಿಗಿಂತ ಜಾಸ್ತಿ ಚುನಾವಣೆ ನೋಡಿದ್ದೀನಿ, ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಆದರೆ ನಮ್ಮಪ್ಪ ಪ್ರೈಮ್ ಮಿನಿಸ್ಟರ್ ಆಗಿರ್ಲಿಲ್ಲ, ನಮ್ಮ ಅಜ್ಜಿ ಪ್ರೈಮ್ ಮಿನಿಸ್ಟರ್ ಆಗಿರ್ಲಿಲ್ಲ, ನಮ್ಮ ಮುತ್ತಜ್ಜ ಪ್ರೈಮ್ ಮಿನಿಸ್ಟರ್ ಆಗಿರ್ಲಿಲ್ಲ. ನಾನೊಬ್ಬ ಕಾರ್ಯಕರ್ತನಾಗಿ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೀನಿ ಬೂತ್ ಲೆವೆಲ್ ಇಂದ. ಯಾವ್ಯಾವ ರೀತಿ ವೋಟರ್ ಲಿಸ್ಟ್ ತರ್ತಾ ಇದ್ರು, ಸ್ಲಿಪ್ ತರ್ತಾ ಇದ್ರು, ಯಾರ್ಯಾರ ಹೆಸರು ಹಾಕ್ತಾ ಇದ್ರು, ನಾವು ಹೆಂಗ್ ಹಿಡಿತಾ ಇದ್ವು, ಇವೆಲ್ಲ ನಮ್ಗೆ ಗೊತ್ತಿದೆ. ಸೊ ನಾವು ಬಹಳ ಮುಂಚೆಯಿಂದ ಹೇಳ್ತಾ ಇದ್ದೀನಿ, ನೀವು ಮಾಡ್ತಾ ಇದ್ದೀವಿ, ಭಾರತದ ವೋಟರ್ ಲಿಸ್ಟ್ ಶುದ್ಧೀಕರಣ ಆಗದ ಹೊರತು ಫ್ರೀ ಅಂಡ್ ಫೇರ್ ಎಲೆಕ್ಷನ್ ನಮ್ಮ ಉದ್ದೇಶ ಇದೆ, ಅದು ಯಶಸ್ವಿ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಈ SIR ನ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ ತಂದಿರೋದು. ಯಾರ್ಯಾರು ಡೂಪ್ಲಿಕೇಟ್ ವೋಟರ್ಸ್ ಇದ್ದಾರೆ ಅವ್ರನ್ನ ತೆಗಿಬೇಕು, ಯಾರ್ಯಾರು ಸತ್ತಿದ್ದಾರೆ ಅವ್ರನ್ನ ತೆಗಿಬೇಕು. ನಾನು ಬಹಳ ಸಲ ಹೇಳ್ತಾ ಇರ್ತೀನಿ, ಬಂದ್ಲತ್ತೆ ಓಟ್ ಬಂದ್ಲತ್ತೆ, ನನ್ನ ಗಂಡ ಬಂದು ಓಟ್ ಹಾಕ್ಬಿಟ್ರ ಅಂತ. ಹೌದಮ್ಮ ಹಾಕ್ಬಿಟ್ಟು ಹೋಗ್ಬಿಟ್ರು, ಅಯ್ಯೋ ಈ ಸಲ ತಪ್ಪಿಸ್ಕೊಂಡ್ಬಿಟ್ರಲ್ಲ ಅವರು ಅಂತ. ಯಾಕೆಂದ್ರೆ ಅವ್ರು ಸತ್ತೋಗ 15 ವರ್ಷ ಆಯ್ತು, ಪ್ರತಿ ಎಲೆಕ್ಷನ್ ಅಲ್ಲಿ ಬಂದು ಓಟ್ ಹಾಕ್ತಾರೆ, ನಾವು ಒಂದ್ಸಲ ನೋಡ್ಬೇಕು ಅಂತ ಬರ್ತೀನಿ, ನಾನು ಬರಕ್ಕಿಂತ ಮುಂಚೆನೇ ಓಟ್ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ ಅಂತ. And it's a harsh reality. ಅದಕ್ಕೋಸ್ಕರ SIR ಮಾಡಿ ಯಾರು ಬದುಕಿದ್ದಾರೆ ಅವ್ರಿಗೆ ಓಟ್ ಇರಬೇಕು, ಯಾರು ತೀರೋಗಿದ್ದಾರೆ ಅವ್ರಿಗೆ ಬೇಡ. ಪಾಪ ಯಾಕೆ ಪ್ರತಿ ವರ್ಷ ಅಲ್ಲಿಂದ ಬರಬೇಕು? ಇದಕ್ಕೋಸ್ಕರ ಮಾಡಿದ್ರೆ ಅದಕ್ಕೆ ವಿರೋಧ ಮಾಡ್ತಾರೆ, SIRಗೆ ವಿರೋಧ, ಮತಪಟ್ಟಿಯ ಶುದ್ಧೀಕರಣಕ್ಕೆ ವಿರೋಧ. ಬೇಡಪ್ಪ ನೀವು ಇಷ್ಟೆಲ್ಲ ಹೇಳ್ತೀರಾ, ಫ್ರೀಡಂ ಪಾರ್ಕ್ ಇಂದ ಎಲೆಕ್ಷನ್ ಕಮಿಷನ್ ಇರೋದು hardly 400 meters, hardly 400 meters. ಅಲ್ಲಿ ಹೋಗಿ ಒಂದು ಅಫಿಡವಿಟ್ ಹಾಕೆ, ನಾನು ಈ ದೇಶದ ಅಪೋಸಿಷನ್ ಲೀಡರ್, ನಾನು ಹೇಳಿದ್ದೆ ಅಫಿಡವಿಟ್. ಈ ಧೋರಣೆ ಇದೆಯಲ್ಲ, ಈ ಧೋರಣೆನೇ ನನ್ಗನ್ಸುತ್ತೆ, at the risk of repetition ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಒಂದು ಅಪೋಸಿಷನ್ ಪಾರ್ಟಿಯಾಗಿ ಉಳಿಬೇಕು ಅಂತ ನಮ್ದು ಆಸೆ, ಅಂಡ್ ಪರ್ಮನೆಂಟ್ ಅಪೋಸಿಷನ್ ಪಾರ್ಟಿ ಆಗಿರ್ಬೇಕು ಅನ್ನೋ ನಮ್ಮ ಇಚ್ಛೆ. ಅದು ಪಾರ್ಟಿಯಾಗಿ ಉಳಿಯೋದಿಕ್ಕೆ ಕಾಂಗ್ರೆಸ್ ಅವ್ರು ಮಾಡಬೇಕಾದ ಒಂದು ಮಿನಿಮಮ್ ಕೆಲಸ ಅಂತಂದ್ರೆ ರಾಹುಲ್ ಗಾಂಧಿ ನಾಯಕತ್ವನ ಬೇರೆಯವ್ರಿಗೆ ಕೊಡೋದು. ಸಿಗರೇಟ್ ಮೇಲೆ ಹಾಕಿರ್ತಾರೆ, cigarette smoking is injurious to health ಅಂತ. Continuous of Rahul Gandhi as opposition leader is injurious to Congress health.
ಅವ್ರು ಹೇಳಿದ್ರು ರಾಹುಲ್ ಗಾಂಧಿ ಎಷ್ಟೇ ಆಗ್ಲಿ ಯುವರಾಜ, ಏನೇ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷರಾದರೂ ಕೂಡ ಯಾರ ತಾಳ ಕುಣಿಬೇಕು ಇವರು? ರಾಹುಲ್ ಗಾಂಧಿ ತಾಳಕ್ಕೆ ಕುಣಿಬೇಕು, ಸೋನಿಯಾ ಗಾಂಧಿ ತಾಳ ಕುಣಿಬೇಕು. ಇವಾಗ ಮೂರನೇವರು ಬಂದಿದ್ದಾರೆ ಪ್ರಿಯಾಂಕಾ ಗಾಂಧಿ. ನೆಕ್ಸ್ಟ್ ಇನ್ನಿಬ್ಬರದ್ದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಪ್ರಿಯಾಂಕಾ ಗಾಂಧಿ ಮಕ್ಕಳದು. ಸೊ ಅವ್ರು ಹೇಳಿದ್ರು ಅಂತ ತಕ್ಷಣ ಇವರಿಬ್ರು ಇವತ್ತು ಯಾರು ಮುಸುಕ್ನಲ್ಲಿ ಗುದ್ದಾಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು, ಇವತ್ತಿಬ್ಬರು ಜಂಟಿಗೋಷ್ಠಿ. ಜಂಟಿಗೋಷ್ಠಿಯಲ್ಲಿ ಅದೇ ರಾಗ ಅದೇ ಹಾಡು. ಮಹಾದೇವಪುರದಲ್ಲಿ ಹಂಗಾಯ್ತು, ಆಳಂದಲ್ಲಿ ಹಂಗಾಯ್ತು, ಆಮೇಲೆ 23 ಓಟ್ ಹಾಕ್ಬಿಟ್ಟಿದ್ದಾರೆ ಆ ಬ್ರೆಜಿಲಿಯನ್ ಮಾಡೆಲ್ಲು. ಒಂದೊಂದು ಅಂಶನೂ ಕೂಡ ಇವತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗಿ ಅದು ಸುಳ್ಳು ಅಂತ ಇವತ್ತು ಗೋಚರ ಆಗಿದೆ. ಇವತ್ತು ಮತ್ತೆ ನಾನು ಹೇಳ್ತೀನಿ, ಮಹಾದೇವಪುರದ ಬಗ್ಗೆ ಫಸ್ಟು ರಾಹುಲ್ ಗಾಂಧಿ ಅವರು ಹೇಳಿದ್ಮೇಲೆ ಬಹಳ ದೊಡ್ಡ LED screen ಮೇಲೆಲ್ಲ ಮಾಡಿದ್ಮೇಲೆ, ಸಿದ್ದರಾಮಯ್ಯನವರು ಪುನರುಚ್ಚರಿಸಿದ ಮೇಲೆ, ನಮ್ಮ ನಾಯಕರಾದ ಶ್ರೀ ಅರವಿಂದ್ ಲಿಂಬಾವಳಿ ಅವರು ಇದೇ ಜಾಗದಿಂದ ಕೂತ್ಕೊಂಡು ಪ್ರತಿಯೊಂದು ಅಂಶಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಪ್ರತಿಯೊಂದು ಅಂಶಕ್ಕೂ ಕೂಡ. ಅಂಡ್ ಮಹದೇವಪುರದಲ್ಲಿ ಕಾಂಗ್ರೆಸ್ ಗೆಲ್ಲಿಲ್ಲ ಅಂದ್ರೆ ನಾವೇನ್ ಮಾಡಕ್ ಸಾಧ್ಯ? ಅಲ್ಲಿ ನಮ್ಮ ಸಂಘಟನೆ ಆಗಿದೆ, ನಮ್ಮ ಯಾರು ಗೆದ್ದಿದ್ದಾರೆ ಅವ್ರು ಕೆಲಸ ಮಾಡಿದಾರೆ, ಅವ್ರು ಮಾಡ್ತಾ ಹೋಗ್ತಾ ಇದ್ದಾರೆ. ಆದರೆ ಅರವಿಂದ್ ಲಿಂಬಾವಳಿ ಅವರು ಕ್ಲಾರಿಫಿಕೇಶನ್ ಕೊಟ್ಟ ಮೇಲೆ ಒಬ್ಬರೇ ಒಬ್ರು ಕಾಂಗ್ರೆಸ್ ನಾಯಕರು ಅದನ್ನ ಅಲ್ಲ ಗೆಳಿಲಿಲ್ಲ ಅನ್ನೋದು ಬಹಳ ಮುಖ್ಯ. Nobody has refuted. ಇನ್ನ ಆ ಮಾಡೆಲ್ ಪಾಪ ಅವ್ರು ಅಲ್ಲಿಂದ ಹೇಳಿದ್ದಾರೆ, ನಾನು ಇಷ್ಟೊಂದು ಫೇಮಸ್ ಆಗ್ಬಿಟ್ಟು ನಾ ಭಾರತದಲ್ಲಿ ಅಂತ. ಅಂಡ್ ಇಂಪಾಸಿಬಲ್, 23 ಸಲ ಒಂದು, ಅದು ಏನು 30 ಕಿಲೋಮೀಟರ್ ದೂರ ಅಂತೆ ಎರಡು ಬೂತು, ಅಲ್ಲಿ ಹೋಗಿ ಓಟ್ ಹಾಕೋದು ಹ್ಯೂಮನ್ಲಿ ಇಂಪಾಸಿಬಲ್. ಇಷ್ಟೆಲ್ಲ ಇಟ್ಕೊಂಡು ರಾಹುಲ್ ಗಾಂಧಿ, ಇವತ್ತು ನಮ್ಮ ದೇಶದಲ್ಲಿ ಎರಡು ಸಂಸ್ಥೆ ಇದೆ, ಎರಡು ಸಂಸ್ಥೆಗಳು. ಒಂದು election commission. Election commission Sen Gupta ಅವರು ಫಸ್ಟ್ ಎಲೆಕ್ಷನ್ ಕಮಿಷನರ್ ಆದಾಗ್ಲಿಂದ ನಾವು ನೋಡ್ತಾ ಬಂದಿದ್ದೀವಿ. It is a tried, tested, trusted institution of India. ಇನ್ನಷ್ಟು ಇಂಪ್ರೂವ್ ಆಗಬೇಕು ಅನ್ನೋದು ನಾವು ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ. ಎಲೆಕ್ಟ್ರಲ್ ರಿಫಾರ್ಮ್ಸ್ ಆಗಬೇಕು ಅನ್ನೋದು ಮುಂಚೆಯಿಂದನೂ ಕೂಗಿದೆ, JP movement ಇಂದನೂ ಕೂಗಿದೆ. ಇನ್ನೊಬ್ರು ಅಂತಂದ್ರೆ Rahul Gandhi, tried, tested, failed, non trustable leader. ನೀವು ಯಾರು ಕೂಡ ಕಾಂಗ್ರೆಸ್ ಅವ್ರನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿದ್ರೆ ಹೇಳ್ತಾರೆ, ಸರ್ ಇದು ನಾವು ಕಟ್ಕೊಂಡ್ಬಿಟ್ಟಿದ್ವಿ, ಬಿಡಂಗಿಲ್ಲ ನಾವು ಅನ್ನೋ ಸ್ಥಿತಿನಲ್ಲಿ ಇವತ್ತು ಕಾಂಗ್ರೆಸ್ ಅವರಿದ್ದಾರೆ. ಸೊ ಅದಕ್ಕೋಸ್ಕರ ಶ್ರೀ ಸಿದ್ದರಾಮಯ್ಯನವರು ನವೆಂಬರ್ ಕ್ರಾಂತಿ ಆಗೋದಿಲ್ಲ, ಅಕಸ್ಮಾತ್ ಆದ್ರೂ ಕೂಡ ನಾವು ಉಳ್ಕೋಬೇಕು ಅಂತ ಒಂದು ಆಸೆ ಇದೆ. DK ಶಿವಕುಮಾರ್ಗೆ ನವೆಂಬರ್ ಕ್ರಾಂತಿ ಆಗುತ್ತೆ, ನಾನ್ ಬರ್ಬೇಕು ಅಂತ ಆಸೆ ಇದೆ. ಇವರಿಬ್ರು ತಮ್ಮ ವೈಯಕ್ತಿಕ ಆಸೆಗೋಸ್ಕರ ರಾಹುಲ್ ಗಾಂಧಿ ಹೇಳಿರೋದನ್ನ ಇವತ್ತು ಪುನರುಚ್ಚರಿಸಿದ್ದಾರೆ. ಅಂಡ್ ಅವ್ರಿಗೂ ಕೂಡ ಗೊತ್ತು ಇದ್ರಲ್ಲಿ ಹುರುಳಿಲ್ಲ ಅಂತ. ಅಂಡ್ ಈ ದೇಶದಲ್ಲಿ ಇವತ್ತು ನಮ್ಮಲ್ಲಿ BLA 2ಗಳಿದ್ದಾರೆ, ಎಲ್ಲ ಪಾರ್ಟಿನಲ್ಲೂ ಇದ್ದಾರೆ. BLA 2ಗಳ ರೆಸ್ಪಾನ್ಸಿಬಿಲಿಟಿ ಅಂತ ಚೆನ್ನಾಗಿ ಗೊತ್ತಿದೆ. ಅವರು ಪೋಲಿಂಗ್ ಬೂತ್ ಅಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬ ವೋಟರ್ನ ನೋಡಿ ಯಾರು ವೋಟರು ಯಾರು ವೋಟರ್ ಅಲ್ಲ ಅಂತ ನೋಡೋರ್ನೇ ನಾವು BLA 2 ಕೂಡ್ಸೋದು. ನಾನು ಈ ಸಮಯದಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ ಹೇಳ್ಬೇಕು. ಈ ರಾಜರಾಜೇಶ್ವರಿ ನಗರ ಏನಿದೆ ಅದು ಇವತ್ತು CMC, ಇದು ನಮ್ಮ ಕಾರ್ಪೊರೇಷನ್ ಒಂದು ಭಾಗ, BBMP ಒಂದು ಭಾಗ. ಮುಂಚೆ ಪಟ್ಟಣಗೆರೆ ಅಂತ ಇತ್ತಲ್ಲಿ, ಪಟ್ಟಣಗೆರೆ CMC ಅಂತ ಅಲ್ಲೊಂದು ವಾರ್ಡ್ ಇತ್ತು, NGF ward ಅಂತ. ಆ ವಾರ್ಡ್ ವೈಶಿಷ್ಟ್ಯ ಏನು ಅಂತಂದ್ರೆ, ಒಂದು ವಾರ್ಡ್ಗೆ ಒಂದೇ ಬೂತ್ ಇದ್ದಿದ್ದು, ಒಂದು ಬೂತ್ ಒಂದು ವಾರ್ಡ್. ನಮ್ಮವರು ಕ್ಯಾಂಡಿಡೇಟ್ ನಿಂತಿದ್ರು, ನನ್ಗೆ ಇನ್ಚಾರ್ಜ್ ಹಾಕಿದ್ರು. ನಾವು ಹೋಗಿ ಎಲ್ಲಾನು ಕೂಡ ಪ್ರಿಪರೇಷನ್ ಎಲ್ಲ ಮಾಡಿ ಗೆಲ್ತೀವಿ ಅಂತ ವಿಶ್ವಾಸ ಆಯ್ತು, ಬಂದ್ವು. ಮಾರನೇ ದಿವಸ ಪೋಲಿಂಗ್ ಡೇ ಹೋದಾಗ ಕಾಂಗ್ರೆಸ್ ಅವ್ರದ್ದು ದೊಡ್ಡ ಗಲಾಟೆ. ಯಾಕೆಂದ್ರೆ BJP polling agent ನೀವು ಆಚೆ ಕಳಿಸಿ ಅಂತ. BJP polling agent ನಮ್ಮ ಇದು ನಾವು ಬರ್ತೀವಿ ಅಂತ, ಇಲ್ಲ ಚೇಂಜ್ ಮಾಡ್ಬೇಕು ಅಂತ. ಯಾಕೆಂದ್ರೆ BJP polling agent ಆಗಿ ಆ ಬೂತಲ್ಲಿ ಕೂತವರು BJP ಅಭ್ಯರ್ಥಿಯ ಹೆಂಡತಿ. ಅವ್ರು ಯಾರು ಅಂದ್ರೆ ಮಾಜಿ ಕೌನ್ಸಿಲರ್. ಆ ಮಾಜಿ ಕೌನ್ಸಿಲರ್ಗೆ ಆ ಬೂತಲ್ಲಿರೋ ಎಲ್ಲಾ ವೋಟರ್ಸು ಗೊತ್ತು, ಆ ಎಲ್ಲಾ ವೋಟರ್ಸ್ಗೆ ಇವ್ರು ಗೊತ್ತು. ಇವ್ರ ಮುಖ ನೋಡಿದ ತಕ್ಷಣ BJP ಕಮಲ ಕಾಣುತ್ತೆ. ನಾವೇನ್ ಮಾಡಕ್ ಸಾಧ್ಯ? You can't call it as a booth capture. So change ಮಾಡಿ ಅಂತ. ಸೊ ಇವತ್ತು BLA 2ಗಳ ಬೂತ್ ಏಜೆಂಟ್ಗಳ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಏನಿರೋದು ಅಂತಂದ್ರೆ, ಈ ರೀತಿ ಏನಾರು ಅವ್ರಿಗೆ ವ್ಯತ್ಯಾಸ ಕಂಡ್ರೆ, ಒಂದೇ ಮನೇಲಿ 60 ಓಟು 23 ಸಲ ಓಟ್ ಹಾಕಕ್ ಬರ್ತಾರೆ, ಏನು ಕಡ್ಲೆಕಾಯಿ ತಿಂತ ಇದ್ರ? ಇವತ್ತೇನೋ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಕಳ್ಳೆಕಾಯಿ ತಿನ್ನೋಂತ, ಬೂತ್ ಏಜೆಂಟ್ಸ್ ಕಳ್ಳೆಕಾಯಿ ತಿಂತ ಇದ್ರ? ಯಾಕೆ ತಕ್ಷಣ ಅಬ್ಜೆಕ್ಷನ್ ಮಾಡಲಿಲ್ಲ? ಓಕೆ, ಬಿಹಾರ್ SIR ಅಲ್ಲಿ ಎಷ್ಟು ಅಬ್ಜೆಕ್ಷನ್ಸ್ ಹಾಕಿದ್ದಾರೆ ಇದುವರೆಗೂ? ಯಾವುದು ಕೂಡ ಮಾಡೋದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಮುಂದೆ ಅನುಭವಿಸಲಿರುವ ಅನೇಕ ಸೋಲುಗಳಿಗೆ ಇವತ್ತೇ ಆಂಟಿಸಿಪೇಟರಿ ಬೇಲ್ ಆಗ್ತಾ ಇದ್ದಾರೆ, ಇವತ್ತೇ ಕೇವಿಯೇಟ್ ಆಗ್ತಾ ಇದ್ದಾರೆ. ನಾನು ಹೇಳಿರ್ಲಿಲ್ಲ ನಾ ಅವತ್ತೇ, ಇವತ್ತು ಯಾಕೆ ಸೋತೆ ಅಂದ್ರೆ ಅವತ್ತು ಹೇಳಿರ್ಲಿಲ್ವಾ ಅನ್ನೋ ಒಂದು ಸ್ಥಿತಿಗೆ ಬರ್ತಾ ಇದ್ದಾರೆ. ಇದನ್ನ ಪ್ರತಿಯೊಬ್ಬ ದೇಶ ಪ್ರೇಮಿ ಅಂಡ್ ಭಾರತದ ಚುನಾವಣೆಗಳು ನಾನು ಹೇಳ್ದಂಗೆ ಅದು ರಾಮಚಂದ್ರ ಗುಹಾ ಅವರ ಪುಸ್ತಕ ಇರ್ಬೋದು, ಇಂಡಿಯಾ ಆಫ್ಟರ್ ಗಾಂಧಿ ಇರ್ಬೋದು, LK Advani ಅವರ ಪುಸ್ತಕ my country my life, ಇದೆಲ್ಲ ನೋಡಿದಾಗ ಭಾರತ ಚುನಾವಣಾ ಆಯೋಗ ವಿತ್ ಆಲ್ it's ಏನೋ ಕೆಲವೆಲ್ಲ ಕೊರತೆಗಳಿದೆ, ಅದು ಬಿಟ್ಟು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೂ ಕೂಡ ನಾವು ನಮ್ಮ ಶೇಷನ್, TN ಶೇಷನ್ನ ನಾವು ಜ್ಞಾಪಿಸ್ಕೋತೀವಿ. ಹೇಗಿದ್ರು ಒಬ್ಬ ವ್ಯಕ್ತಿ ಯಾವ ರೀತಿ ಎಲೆಕ್ಷನ್ ಕಂಡಕ್ಟ್ ಮಾಡಿದ್ರು ಅಂತ. ಅದೇ ಪರಂಪರೆ ಇವತ್ತು ಎಲೆಕ್ಷನ್ ಕಮಿಷನ್ ಮತ್ತೆ ಇವತ್ತು ಎಲೆಕ್ಷನ್ ಕಮಿಷನ್ ಇನ್ನೂ ಹೆಚ್ಚು ಅಕೌಂಟಬಲ್. ಯಾಕಂದ್ರೆ ಎಲ್ಲಾ ಕ್ಯಾಮ್ರಾಗಳು, ಎಲ್ಲಾ CCTV ಕ್ಯಾಮ್ರಾಗಳು ಕೂಡ, ರಡಾರ್ಗಳು ಕೂಡ ಚುನಾವಣಾ ಆಯೋಗನೇ ನೋಡ್ತೇವೆ. ಸೊ ಅವರು ಕೂಡ they are more careful, ಯಾವುದಕ್ಕೂ ಕೂಡ ಇಲ್ಲಿ ಆಸ್ಪದ ಕೊಡೋ ರೀತಿಯಿಂದ ಕೊಡಬಾರ್ದು ಅನ್ನೋ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಶ್ರೀ ಸಿದ್ದರಾಮಯ್ಯನವ್ರನ್ನ ಮತ್ತೆ DK Shivakumar ಅವ್ರನ್ನ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ವೋಟ್ ಚೋರಿಯನ್ನ ಕೆಲಸ ಬಿಟ್ಬಿಡಿ. ಫಸ್ಟು ಬೆಂಗಳೂರಿನ ಗುಂಡಿ ಮುಚ್ಚ ಕೆಲಸ ಮಾಡಿ, ಬೆಂಗಳೂರಿನ ಕಸನ ತೆಗೆಸಿ, ಬೆಂಗಳೂರಿನ ಟ್ರಾಫಿಕ್ ಪ್ರಾಬ್ಲಮ್ ಕಡೆ ಗಮನ ಕೊಡಿ, ಬೆಂಗಳೂರಿನ ಪೊಲ್ಯೂಷನ್ ಬಗ್ಗೆ, ವಿಪರೀತ ಪೊಲ್ಯೂಷನ್ ಅದರ ಕಡೆ ಗಮನ ಕೊಡಿ. ಈ ಸಚಿವ ಸಂಪುಟದಲ್ಲಿ ಎಲ್ಲಾ ಮಿನಿಸ್ಟರ್ ಪಠ್ಯೇತರ ಚಟುವಟಿಕೆಗಳಲ್ಲಿ ಬಹಳ ಬ್ಯುಸಿ ಇದ್ದಾರೆ, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಬಹಳ ಬ್ಯುಸಿ ಇದ್ದಾರೆ, ಟೆಕ್ಸ್ಟ್ ಬುಕ್ ಇಟ್ಕೊಂಡು ಓದೋದೇ ಇಲ್ಲ. ಸೊ ಅದಕ್ಕೋಸ್ಕರ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ ಆಗದೆ ಇರಂಗ್ ನೋಡ್ಕೊಂಡು ಮುಖ್ಯಮಂತ್ರಿಗಳು he should take a lead. And ಸಿದ್ದರಾಮಯ್ಯನವ್ರಿಗೆ ರಾಹುಲ್ ಗಾಂಧಿಗೆ ನಾವು ಕಂಪೇರ್ ಮಾಡಿ, ರಾಹುಲ್ ಗಾಂಧಿಗಿಂತ ಬಹಳ ಅನುಭವ ಇರೋರು ಸಿದ್ದರಾಮಯ್ಯ ಗೊತ್ತು ಇದು. ಅಂಡ್ ಸಿದ್ದರಾಮಯ್ಯನವರ ರೈಟಿನೆಂಟೋ ಲೆಫ್ಟಿನೆಂಟೋ KN Rajanna ಅವರು ಹೇಳಿದ್ದಾರೆ, ಇವೆಲ್ಲ ಮಾಡಿದಾಗ ನಮ್ಮ ಸರ್ಕಾರನೇ ಇತ್ತು ಅಂತ. ಅಂತ ಅಫಿಡವಿಟ್ ಬಂದ್ಮೇಲೂ ಕೂಡ ಸಿದ್ದರಾಮಯ್ಯನವರು ಯಾರನ್ನೋ ಪ್ರೀತಿ ಅವ್ರನ್ನ ಸಂತೃಪ್ತಿಗೊಳಿಸೋಕ್ಕೋಸ್ಕರ ಈ ರೀತಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಈ ರೀತಿ ಹೇಳೋದು, ವೋಟ್ ಚೋರಿ, ಆಳಂದು, ಮಹಾದೇವಪುರ ಎಲ್ಲ ಹೇಳೋದು, ಇದು ಸಿದ್ದರಾಮಯ್ಯನವರ ಅನುಭವಕ್ಕೆ ಇದು ಶೋಭೆ ತರೋದಿಲ್ಲ. ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಿಂದ ಮತ್ತೆ ಬೆಂಗಳೂರಿನೇನೋ ಛಾಪ್ ಮೂಡಿಸ್ಬೇಕು, ನಾನು ಬ್ರ್ಯಾಂಡ್ ಮಾಡಬೇಕು ಅಂತ ಇದಾರಲ್ಲ ಉಪಮುಖ್ಯಮಂತ್ರಿ, ಅವರಿಂದ ತುಂಬಾ ಅಪೇಕ್ಷೆ ಇದೆ. ದಯವಿಟ್ಟು 2 ದಿವಸಕ್ಕೊಂದು ಆಕ್ಸಿಡೆಂಟ್ ಆಗಿ ಸಾಯಿಸೋದನ್ನ ಕಡಿಮೆ ಮಾಡಿ. ಅಮಾಯಕರು ತೀರೋಗ್ತಾ ಇದ್ದಾರೆ, ಶಾಲಾ ಮಕ್ಕಳು ತೀರೋಗ್ತಾ ಇದ್ದಾರೆ, ಯುವತಿಯರು ತೀರೋಗ್ತಾ ಇದ್ದಾರೆ, ಇದು ಫಸ್ಟ್ ಗಮನ ಕೊಡಿ.
ನೀವು ವೋಟ್ ಚೋರಿ ಮಾಡ್ತಾ ಇಲ್ಲ, ನೀವು ವೋಟ್ ಚೋರಿ ಹೆಸರಿನಲ್ಲಿ ನೀವು ಪ್ರಾಣಗಳ ಚೋರಿ ಮಾಡ್ತಾ ಇದ್ದೀರ. ಬೆಂಗಳೂರು ನಗರದ ನಾಗರಿಕರ ಪ್ರಾಣಗಳ ಹರಣ ಆಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಇಲ್ಲಿ ಆಡಳಿತ ನಡೆಸ್ತಾರವರು. ಅವ್ರು ಹೇಳ್ತಾರೆ, ಇವತ್ತು GBA chief commissioner ಹೇಳಿದ್ರೆ 18,000 ಗುಂಡಿ ಮುಚ್ಚಿದೀವಿ ನಾವು ಅಂತ. 18,000 ಗುಂಡಿ, ಯಾರ್ ಸ್ಟ್ಯಾಟಿಸ್ಟಿಕ್ಸ್? ಕಳೆದ ವಾರ 5,000 ಮುಚ್ಚಿದೀವಿ ಅಂದ್ರು, ಇವತ್ತು 18,000. ಹಾಗಾದ್ರೆ ಬೆಂಗಳೂರಲ್ಲಿ ಎಷ್ಟು ಗುಂಡಿ ಇತ್ತು? ಇನ್ನೆಷ್ಟು ಪರ್ಸೆಂಟ್ ಇದೆ? ಅಥವಾ ಗುಂಡಿ ಮುಚ್ಚಿದ್ದು ಮತ್ತೆ ಮತ್ತೆ ಓಪನ್ ಆಗ್ತಾ ಇದೆಯಾ? ಇತ್ಲ ಕಡೆ ಅವರು ಗಮನ ಕೊಡ್ಲಿ. ಸೊ ಅದಕ್ಕೋಸ್ಕರ BJP with all our experience at our command, with all the authority at our command, vote ಚೋರಿ ಬಗ್ಗೆ ಕಾಂಗ್ರೆಸ್ಸಿನ ಈ ಹೇಳಿಕೆ ಅಪಪ್ರಚಾರವನ್ನ ಸಂಪೂರ್ಣವಾಗಿ ನಾವು ಖಂಡಿಸ್ತೀವಿ. ಇದು ಸಂವಿಧಾನ ಕೊಟ್ಟಿರೋ ಸಂಸ್ಥೆಗೆ ಇವರು ವೈಯಕ್ತಿಕ ಕಾರಣಕ್ಕೋಸ್ಕರ ಬಗೀತರ ಅಪಚಾರ. ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರ ಸಹೋದರಿ ನಮ್ಮ ವಯನಾಡ್ MP ಅವರು ಚುನಾವಣಾ ಆಯುಕ್ತರಿಗೆ ಆ ಬೆದರಿಕೆ ಒಡ್ಡ ರೀತಿನಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಅದು ಯಾವುದೇ ಒಬ್ಬ ಪ್ರಜಾತಂತ್ರ ಪ್ರೇಮಿ ಸಹಿಸಕ್ಕಾಗೋದಿಲ್ಲ. ಇದು ಕೇವಲ ರಾಹುಲ್ ಗಾಂಧಿಯವರ ಒಂದು ಲೈಫ್ ಇನ್ಶೂರೆನ್ಸ್ ಅದು ಪಾಲಿಸಿ, ಇದು ವೋಟ್ ಚೋರಿ ಅನ್ನೋದು ಅವ್ರದ್ದು LIC policy. ಅವ್ರ ಮುಂದೆ ಅವ್ರಿಗೇನು ತೊಂದರೆ ಆಗಬಾರ್ದು, ಎಷ್ಟೇ ಸೋಲಾದ್ರೂ ಕೂಡ ರಾಹುಲ್ ಗಾಂಧಿ ಕಾರಣ ಅಂತ ಯಾರು ಹೇಳಬಾರ್ದು ಅನ್ನೋಕ್ಕೋಸ್ಕರ ಈ ಅಪಪ್ರಚಾರ ಮಾಡ್ತಾ ಇರೋದು. ಮತ್ತೆ ತೆಲಂಗಾಣದಲ್ಲಿ ಗೆದ್ದಾಗ EVM ಇರಲು ತೊಂದರೆ ಆಗಲಿಲ್ಲ, ವೋಟ್ ಚೋರಿ ಆಗಲಿಲ್ಲ. ಹರಿಯಾಣದಲ್ಲಿ ಅವಾಗ ಗೆದ್ದಾಗ ವೋಟ್ ಚೋರಿ ಆಗಲಿಲ್ಲ, EVM ತೊಂದರೆ ಇರಲಿಲ್ಲ. ಸೊ ಈ ರೀತಿ ಈ ಬಹಳ ಸಬ್ಜೆಕ್ಟಿವ್ ಅಥವಾ ತಮ್ಮ ಬೇಕಾದಾಗ EVM ಒಳ್ಳೇದು, ತಮ್ಮ ಬೇಕಾದಾಗ ವೋಟ್ ಚೋರಿ ಆಗಿಲ್ಲ ಅನ್ನೋದು ಇದು ದೇಶದ ಅತ್ಯಂತ ಹಳೆ ರಾಜಕೀಯ ಪಕ್ಷಕ್ಕೆ ಇದು ಶೋಭೆ ತರೋದಿಲ್ಲ. ಸೊ ನಾವೆಲ್ಲರೂ ಕೂಡ ಸೇರ್ಕೊಂಡು ಭಾರತದ ಚುನಾವಣೆಗಳನ್ನ ಇನ್ನಷ್ಟು ನಾವು ಫ್ರೀ ಅಂಡ್ ಫೇರ್ ಮಾಡೋದು ಹೇಗೆ, ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು. ಈ ರೀತಿ ಸುಮ್ಮನೆ hit and run, scoot and flee ಇದೆಲ್ಲ ಬಿಟ್ಟುಬಿಟ್ಟು ರಾಜ್ಯದ ಆಡಳಿತದ ಬಗ್ಗೆ ಮತ್ತೆ ದೇಶದ ಒಂದು ಒಳ್ಳೆ ಅಪೋಸಿಷನ್ ಪಾರ್ಟಿಯಾಗಿ ಕೆಲಸ ಮಾಡಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ನಿಮಗೆ ಶಿವಕುಮಾರ್ ಅವರು ಎರಡು ಇಶ್ಯೂ ಹೇಳಿದ್ದಾರೆ. ಒಂದು ಸಿಗ್ನೇಚರ್ ಕ್ಯಾಂಪೇನ್ ಅಂತ, ಇದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಆಲ್ ಓವರ್ ಇಂಡಿಯಾ ಮಾಡೋದ್ರಿಂದ. ಎರಡನೇದು, ಅವರು 2028ಗೆ we will go back to ballot paper. Your comments on that?
Sir, ಮೊದಲನೇದು 1 ಕೋಟಿ
1,12,41,000.
12,00,419 ವೋಟ್ ಸೈನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದು ಕೂಡ ಪರಮೇಶ್ವರ್ ವೋಟ್ ಒತ್ತಿಸ್ಕೊಂಡಂಗೆನೆ. ಒಂದು ರೂಮಲ್ಲಿ ಕೂತ್ಕೊಂಡು ಸೈನ್ ಮಾಡೋದು ಬಹಳ ಕಷ್ಟ ಏನಲ್ಲ. ನಮ್ಮ ರಾಜಾಜಿನಗರದಲ್ಲೂ ಯಾವ ರೀತಿ ಸೈನ್ ಸಿಗ್ನೇಚರ್ ಕ್ಯಾಂಪೇನ್ ಮಾಡಿದ್ದಾರೆ ಅಂತ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಆಮೇಲೆ ಕಷ್ಟ ಆಗುತ್ತೆ ಈ ಸೈನ್ಗಳನ್ನೆಲ್ಲ ಫೋರೆನ್ಸಿಕ್ ಕಳಿಸಿ ಒಂದೇ ಪೆನ್ನಲ್ಲಿ ಎಷ್ಟು ಸೈನ್ ಆಗಿದೆ ಅಂತ, ಒಬ್ಬರೇ ಎಷ್ಟು ಸೈನ್ ಮಾಡಿದ್ದಾರೆ, ಇವೆಲ್ಲ ಬೇಡ, ಅವೆಲ್ಲ ಕಷ್ಟಕ್ಕೆ ಸಿಗಾಕೋತಾರೆ, ಅವೆಲ್ಲ ಬಿಟ್ಬಿಡ್ಲಿ. ಇದು ಏನು ಕೂಡ ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕಂದ್ರೆ DK Shivakumar ಅವ್ರಿಗೆ ಗೊತ್ತಿದೆ ಯಾವ್ಯಾವ MLA ಕ್ಷೇತ್ರದಲ್ಲಿ ಎಷ್ಟೆಷ್ಟು ಸೈನ್ ಆಗಿದೆ, ಎಷ್ಟೆಷ್ಟು ಸೈನ್ ಆಗಿಲ್ಲ, ಯಾವ ರೀತಿ ಮಾಡಿಸಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರು ಹೆದರಿಸಿದ್ದಾರೆ, ಎಲ್ಲೆಲ್ಲಿ ಸೈನ್ ಮಾಡಿಸೋದಿಲ್ಲ ನಾವು ಕ್ರಮ ತಗೊಳ್ತೀವಿ ಅಂತ. ಇದು ಗನ್ ಪಾಯಿಂಟ್ ಇಟ್ಬಿಟ್ಟು ಸೈನ್ ಮಾಡಿಸಿರೋ ಕೆಲಸ ಇದು. ಇದು ಮೊದಲನೇದು. ಇನ್ನು ಎರಡನೇದು, ಬ್ಯಾಲೆಟ್ ಪೇಪರು ನಾವು ಬಂದಾಗ ವಾಪಸ್ ತಗೊಂತೀವಿ, ವಾಪಸ್ ಹೋಗ್ತೀವಿ ಅಂತ ಹೇಳಿದಾರಲ್ಲ, ನನಗೆ ಒಂದು ಜೋಕ್ ನಮ್ಗೆ ಬರುತ್ತೆ. ಹುಚ್ಚಾಸ್ಪತ್ರೆಗೆ ಒಬ್ಬ ಹೊಸ ಹುಚ್ಚ ಬಂದಂತೆ. ಸೊ ಅವನು ಎಲ್ಲರನ್ನು ಕೇಳ್ದ, ನಿಮ್ಮ ಹೆಸರೇನು, ನಿಮ್ಮ ಹೆಸರು, ನಿಮ್ಮ ಹೆಸರು, ಯಾವಾಗಿದ್ದ ಇದ್ದೀರಾ ಅಂತ. ಅವರೆಲ್ಲ ಕೇಳ್ಸ್ಕೊಂಡು, ಸರ್ ನೀವು ಇವತ್ತು ಬಂದಿದ್ದೀರಲ್ಲ, ನೀವ್ಯಾರು ಅಂತಂದ್ರಂತೆ. ನಿಮ್ ಪರಿಚಯ ಮಾಡು. ಇಲ್ಲ, ನಾನು ದೇವರು ನಮ್ಮನ್ನ ಕಳಿಸಿದ್ದೆ ನಿಮ್ಮನ್ನೆಲ್ಲ ಉದ್ಧಾರ ಮಾಡೋಕ್ಕೆ, ನಾನು ದೇವದೂತ ಅನ್ನಂತೆ. ಮೂಲೆಯಲ್ಲಿ ಒಬ್ಬ ಕೂತು ನಾನು ಕಳಿಸ್ಲೇ ಇಲ್ಲ, ಇವನು ಹೆಂಗ್ ಬಂದ ಅನ್ನಂತೆ. ಸೊ ಇವತ್ತು ಆ ಸ್ಥಿತಿಲಿದ್ದಾರೆ. ಆ ಒಂದು ಇವ್ರಿಗೂ DK Shivakumar ಅವ್ರಿಗೂ ಕೂಡ ಗೊತ್ತು, Karnataka is the last bastion of the Congress. 2027 ಆದ್ಮೇಲೆ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಅಡ್ರೆಸ್ಗೆ ಇರೋದಿಲ್ಲ.
ಸರ್, ಮಹದೇವಪುರದಲ್ಲಿ ಚುನಾವಣಾ ಅಕ್ರಮ ಆಗಿರೋದ್ರ ಬಗ್ಗೆ, ವೋಟ್ ಚೋರಿ ಆಗಿರೋದ್ರ ಬಗ್ಗೆ ಚುನಾವಣಾ ಆಯೋಗ ಕ್ರಮ ಕೈಗೊಳ್ಳಲ್ಲ, ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡಿದ್ದಕ್ಕೆ ಅದು ಬಯಲಾಯ್ತು ಅಂತ ಅವ್ರು ಹೇಳಿದ್ರು.
ಸರ್, ಈಗ ಪ್ರಶ್ನೆ ಇರೋದು, ಈಗ ಪೊಲೀಸ್ಗೆ ಕಂಪ್ಲೇಂಟ್ ಆದ.